ಶ್ರೀಕಾಂತ್ ಯಾರು? ಶ್ರೀಕಾಂತ್, ಪ್ರಶಾಂತ್.
ಆಗಿದೆ, ರಂಜನ್ಗೆ ಆಗಿದೆ.
ಅಲ್ಲ, ಅವ್ರಿಗೆ
ಆಗಿದೆ. ಒಂದಾಯ್ತು, ಇನ್ನೊಂದು ತಗೋಬೇಕು. ಇನ್ನೊಂದಿದೆ. ಒಂದಾಯ್ತು, ಇನ್ನೊಂದಿದೆ.
ಮೇಡಮ್, ಏನಾಗಿದ್ದು? ನಿಮ್ದು ಯಾವ school teacher?
GMP school, Virajpet.
ಹಾಂ, ಏನಾಗಿದೆ ಮೇಡಮ್?
ಬೆಳಿಗ್ಗೆ ಪ್ರೇಯರ್ ಆದಮೇಲೆ ಮಕ್ಕಳನ್ನ ಹಾಲು ಕುಡಿದು ಕಳಿಸುವಾಗ ಗದ್ದೆ ಕಡೆಯಿಂದ ಎಲ್ಲಿಂದ ಜೇನುಹುಳಗಳು ಬಂತು. ಸಡನ್ನಾಗಿ ಮಕ್ಕಳಿಗೆಲ್ಲ ಕಚ್ಚಿತು. ಕೂಡ ನಾವು ಕೂಡ ಅವಾಯ್ಡ್ ಮಾಡಿದ್ವಿ. ಹಾಗೆ ಒಂದು 30 ಮಕ್ಕಳಿಗೆ ಒಂದೊಂದು ಎರಡೆರಡು ಜೇನುಹುಳ ಕಚ್ಚಿದೆ. ನಾವು ಅವಾಯ್ಡ್ ಮಾಡೋಕ್ಕೋಗಿ ನಮಗೂ ಒಂದು ನಾಲ್ಕು ಜೇನುಹುಳ ಕಚ್ಚಿದೆ. ಈಗ ಮಕ್ಕಳನ್ನೆಲ್ಲ ಹಾಸ್ಪಿಟ್ಲಿಗೆ ಕರ್ಕೊಂಡು ಬಂದಿದ್ದೀವಿ ನಾವು.
ಎಷ್ಟು ಮಕ್ಕಳಿಗೆ ಮೇಡಮ್?
ಇನ್ಫಾರ್ಮ್ ಮಾಡಿ.
ಎಷ್ಟು ಮಕ್ಕಳಿಗೆ ಮೇಡಮ್? 30 ಮಕ್ಕಳಿಗೆ ಕಚ್ಚಿದೆ.
20 ಕೊಂಡು ಮಕ್ಕಳೆಲ್ಲ ಹನಿ ಬಿ ಕಚ್ಚಿದೆ.
ಮಕ್ಕಳೇ.
ಹಾಂ, ಸಾಕು.